ರುಚಿಯಾದ ಹಲಸಿನ beejada halwa ಯಾವ ರೀತಿ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ಹಾಗಿದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಹಲಸಿನಕಾಯಿಯ ಬೀಜವನ್ನು ತೆಗೆದಿಟ್ಟಿದ್ದೇನೆ. ಹಲಸಿನಕಾಯಿ ಇರ್ಬೋದು, ಇಲ್ಲ ಹಣ್ಣು ಇರ್ಬೋದು, ಯಾವುದ್ರದ್ದಾದರೂ ಪರವಾಗಿಲ್ಲ. ಈಗ ಈ ಬೀಜಗಳನ್ನು ನಾವು ಬೇಯಿಸ್ಕೊಳ್ಬೇಕು. ಪಾತ್ರೆಯಲ್ಲಾದರೂ ಬೇಯಿಸ್ಬೋದು, ಇಲ್ಲ ಈ ಥರ ಕುಕ್ಕರ್ನಲ್ಲಾದರೂ ಬೇಯಿಸ್ಕೊಳ್ಬೋದು. ಬೀಜಗಳನ್ನು ಈ ಥರ ಹಾಕ್ಕೊಂಡು ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ಕೊಂಡು 4ರಿಂದ 5 ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು. ಸ್ವಲ್ಪ ವಿಸಿಲ್ ಜಾಸ್ತಿ ಆದರೂ ತೊಂದರೆ ಏನಿಲ್ಲ, ಚೆನ್ನಾಗಿದು ಬೆಂದರೆ ನಮಗೆ ಹೊರಗಿನ ಸಿಪ್ಪೆಯನ್ನು ಈಸಿಯಾಗಿ ತೆಗೆಯೋದಕ್ಕೆ ಆಗುತ್ತೆ. ಈಗ ಇದನ್ನು ವಿಸಿಲಾಗೋದಕ್ಕೆ ಇಟ್ಟಿದ್ದೇನೆ. ಅಷ್ಟು ಹೊತ್ತಲ್ಲಿ ಒಂದು ಬಾಣಲೆಯನ್ನು ತಗೊಂಡು ಅದಕ್ಕೆ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನಾವು ಸ್ವೀಟಿಗೆ ಬೆಲ್ಲವನ್ನು ಉಪಯೋಗಿಸ್ತೇವೆ, ಆದ ಕಾರಣ ಬೆಲ್ಲವನ್ನು ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೆಲ್ಲದ ಸಿರಪನ್ನು ರೆಡಿ ಮಾಡಬೇಕು. ಒಂದೆಳೆ ಕನ್ಸಿಸ್ಟೆನ್ಸಿ, ಎರಡೆಳೆ ಕನ್ಸಿಸ್ಟೆನ್ಸಿ ಆ ಥರ ಎಲ್ಲ ಏನು ಬೇಡ, ಜಸ್ಟ್ ಬೆಲ್ಲ ಕರಗಿ ನೀರಾದರೆ ಸಾಕು. ಈಗ ಇದನ್ನು ನಾವು ಕುದಿಸಿದ ನಂತರ, ಎಲ್ಲ ಬೆಲ್ಲ ಕರಗಿದ ನಂತರ ತಣ್ಣಗಾದ ಬಳಿಕ ಫಿಲ್ಟ್ರ್ ಮಾಡ್ಕೊಳ್ಬೋದು. ಅದೇ ರೀತಿ ಬಿಸಿ ಇರುವಾಗ ಬೇಕಿದ್ದರೂ ಮಾಡ್ಕೊಳ್ಬೋದು. ಬಿಸಿ ಇರುವಾಗ ಮಾಡ್ತಿದ್ರೆ ಸ್ವಲ್ಪ ಸ್ಟೀಲಿನ ಸೋಸರನ್ನು ಯೂಸ್ ಮಾಡೋದು ಒಳ್ಳೆಯದು. ಈಗ ಇಲ್ಲಿ ಕುಕ್ಕರು ವಿಸಿಲೆಲ್ಲ ಹೋಯಿತು. ನನಗಿದನ್ನು ತಣ್ಣಗಾಗಲು ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೇನೆ. ಈ ತಣ್ಣಗಾದ ಬಳಿಕ ಸಿಪ್ಪೆಯನ್ನು ತೆಗೆದುಕೊಳ್ಳೋಣ. ಇಲ್ಲಿ ನಾನು ಈಗ ಇದನ್ನು ಸೋಸ್ಕೊಳ್ತಾ ಇದ್ದೇನೆ. ಬೆಲ್ಲದಲ್ಲಿ ಏನಾದರೂ ಕಲ್ಲು ಮಣ್ಣು ಈ ಥರ ಎಲ್ಲ ಇದ್ದರೆ ಅದು ಹೋಗಲಿ ಅಂತ ಈ ಥರ ಮಾಡ್ಕೊಳ್ಳೋದು. ಈಗ ಇಲ್ಲಿ ಬೆಲ್ಲದ ಸಿರಪ್ ಕೂಡ ರೆಡಿಯಾಗಿದೆ. ಈಗ ಇಲ್ಲಿ ಹಲಸಿನ ಬೀಜ ಕೂಡ ತಣ್ಣಗಾಗಿದೆ. ಇದರಿಂದ ಈ ಥರ ಸಿಪ್ಪೆಯನ್ನು ನಾವು ತೆಗೆದುಕೊಳ್ಬೇಕು. ಹೊರಗಿನ ಬಿಳಿ ಕಲರ್ನ ಸಿಪ್ಪೆ ಏನಿದೆ ಅದನ್ನು ಮಾತ್ರ ತೆಗೆದುಕೊಂಡ್ರೆ ಸಾಕು. ಒಂದು ವೇಳೆ ನಿಮಗೆ ಇದೇ ಥರ ತೆಗೆಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತ ಆದರೆ ಈ ಥರ ಇದನ್ನು ಜಜ್ಕೊಳ್ಬೇಕು. ಆವಾಗ ನಿಮಗೆ ಈಸಿಯಾಗಿ ರಿಮೂವ್ ಮಾಡೋದಕ್ಕೆ ಆಗುತ್ತೆ. ಈ ಥರ ನೋಡಿ ರಿಮೂವ್ ಆಗುತ್ತೆ. ಹೀಗೆ ನಾನು ಎಲ್ಲ ಸಿಪ್ಪೆಯನ್ನು ತೆಗೆದಿಟ್ಟಿದ್ದೇನೆ ನೋಡಿ, ಇಷ್ಟು ನಮಗೆ ರೆಡಿಯಾಗಿದೆ. ಈಗ ಇದನ್ನು ನಾವು ಒಂದು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು. ಇದನ್ನು ಹಾಗೇ ರುಬ್ಬಿ ಕೂಡ ಮಾಡ್ತಾರೆ, ಆದರೆ ನಾನಿಲ್ಲಿ ಈಗಾಗಲೇ ಸೋಸಿಟ್ಕೊಂಡಂತಹ ಬೆಲ್ಲದ ಪಾನೀಯ ಏನಿದೆ ಅಥವಾ ಬೆಲ್ಲದ ನೀರೇನಿದೆ ಅದನ್ನು ಇದಕ್ಕೆ ಹಾಕಿ ರುಬ್ತಾ ಇದ್ದೇನೆ. ಆವಾಗ ನಮಗೆ ಎಕ್ಸ್ಟ್ರಾ ಏನು ನೀರು ಬೇಕಾಗಲ್ಲ ರುಬ್ಬೋದಕ್ಕೆ. ಅದೇ ಥರ ಒಳ್ಳೆ ಸ್ಮೂತ್ ಪೇಸ್ಟಾಗಿ ನಮಗೆ ಈ ಹಲಸಿನ ಬೀಜ ಸಿಗುತ್ತೆ. ನಾವು ಹಲಸಿನ ಬೀಜವನ್ನು ಅದೇ ಥರ ರುಬ್ಬಿದರೆ ಅದು ಇಷ್ಟೊಂದು ಸ್ಮೂತಾಗಿ ಸಿಗಲ್ಲ, ತರಿ ತರಿ ಸಿಗುತ್ತೆ. ಅದಕ್ಕೋಸ್ಕರ ಬೆಲ್ಲದ ನೀರನ್ನು ಹಾಕ್ಕೊಂಡು ರುಬ್ಬಿ ತಂದಿದ್ದೇನೆ ನೋಡಿ, ಈ ಥರ ನಮಗೆ ಸಿಗಬೇಕು. ಈ ರೀತಿ ಮಾಡಿದರೆ ಮಾತ್ರ ನಮಗೆ ಸ್ಮೂತಾಗಿರುವ halwa ಸಿಗುತ್ತೆ ಅಷ್ಟೇ. ಆದ ಕಾರಣ ಈ ಪ್ರೊಸೀಜರನ್ನು ಫಾಲೋ ಮಾಡೋದು ಒಳ್ಳೆಯದು. ಈಗ ನಾನಿಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಗೂ ಗೋಡಂಬಿಯನ್ನು ಹಾಕಿ ಫ್ರೈ ಮಾಡಿ ತೆಗೆದಿಡ್ತಾ ಇದ್ದೇನೆ. ಇದು ನಮಗೆ halwaದಲ್ಲಿ ಲಾಸ್ಟಿಗೆ ಹಾಕೋದಿಕ್ಕಿರೋದು, ಮೊದಲಿಗೆ ಅದನ್ನು ಮಾಡಿ ಎತ್ತಿಟ್ಟಿದ್ದೇನೆ. ಈಗ ಒಂದು ಬಾಣಲೆಯಲ್ಲಿ 3ರಿಂದ 4 ಸ್ಪೂನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ಅದು ಬಿಸಿಯಾದಾಗ ಅದಕ್ಕೆ ನಾವೀಗ ರುಬ್ಬಿಟ್ಟಂತಹ ಹಲಸಿನ ಬೀಜದ ಮಿಕ್ಸ್ಚರನ್ನು ಹಾಕ್ಕೊಳ್ಬೇಕು. ನಂತರ ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹಲಸಿನ ಬೀಜದ ಮಿಕ್ಸ್ಚರ್ ಏನಿದೆ ಅದು ತುಪ್ಪವನ್ನು ತುಂಬ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನಾವು ಸಾಧಾರಣ ಬಾಳೆಹಣ್ಣಿನ halwaವನ್ನು ಯಾವ ಥರ ಮಾಡ್ತೀವಿ ಆವಾಗ ತುಪ್ಪ ಹಾಕೊಳ್ಳೋ ಥರನೇ ಇಲ್ಲಿ ಕೂಡ ಹಾಕ್ಕೊಳ್ಬೇಕಾಗುತ್ತೆ. ಇದು ಒಂದು ಸಾರಿ ಮಿಕ್ಸ್ ಆದ ನಂತರ ಒಂದು ಸ್ವಲ್ಪ ನಾನು ಉಪ್ಪನ್ನು ಹಾಕ್ಕೊಳ್ತೇನೆ. ಯಾವುದೇ ಸ್ವೀಟನ್ನು ನಾವು ರೆಡಿ ಮಾಡ್ಕೊಳ್ಳುವಾಗ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ಅದರ ಸ್ವೀಟ್ ಸ್ವಲ್ಪ ಎನ್ಹ್ಯಾನ್ಸ್ ಆಗುತ್ತೆ, ಅಂದರೆ ಸ್ವಲ್ಪ ಜಾಸ್ತಿ ಸ್ವೀಟ್ ನಮಗೆ ಅನಿಸುತ್ತೆ. ಸುಮ್ಮನೆ ಬೆಲ್ಲವನ್ನು ಅಥವಾ ಸಕ್ಕರೆಯನ್ನು ಮಾತ್ರ ಹಾಕ್ಕೊಂಡ್ರೆ ಅಷ್ಟೊಂದು ಸ್ವೀಟ್ ಅನಿಸಲ್ಲ. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಕೂಡ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೇನೆ. ಸಾಧಾರಣ ಒಂದು ಅರ್ಧ ಗಂಟೆಗಳ ಕಾಲ ನಾವು ಇದೇ ಥರ ಮಿಕ್ಸ್ ಮಾಡ್ತಾ ಬರಬೇಕು. ನಾವು ತುಪ್ಪ ಹಾಕಿ ಒಂದು ಸಲ ಮಿಕ್ಸ್ ಮಾಡಿದ ಕೂಡಲೇ ತುಪ್ಪ ಹಾಕೇ ಇಲ್ಲ ಅನ್ನೋ ಥರ ನಮಗೆ ಫೀಲ್ ಆಗುತ್ತೆ. ಇಲ್ಲಿಗೆ ಸಾಧಾರಣ 20 ನಿಮಿಷಗಳ ಬಳಿಕ ನಾವಾಗ ಫ್ರೈ ಮಾಡಿ ತೆಗೆದಿಟ್ಟಂತಹ ಗೋಡಂಬಿಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ ನಮಗೆ ಕಲರ್ ಯಾವ ಥರ ಬಂದಿದೆ ಅಂತ, ಈ ಥರ ಆಗಬೇಕು. ಹಾಗೆ ನೀವು ಮಿಕ್ಸ್ ಮಾಡ್ತಾ ಬಂದಾಗ ಅದೆಲ್ಲ ಒಂದು ಮುದ್ದೆ ಥರ ಬಂದು ಬಾಣಲೆಯನ್ನು ಬಿಟ್ಟು ಬರಬೇಕು. ಆ ಕನ್ಸಿಸ್ಟೆನ್ಸಿಗೆ ಬಂದರೆ halwa ರೆಡಿ ಆಯಿತು. ಈಗ ನೋಡಿ ಇಲ್ಲಿ ಆ ಥರ ಬರ್ತಾ ಇದೆ. ಈಗ ನಾನು ಇದನ್ನು ಒಂದು ತುಪ್ಪ ಸವರಿದಂತಹ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೇನೆ. ಇದೆಲ್ಲ ನೀವು ಆದಷ್ಟು ಬೇಗ ಮಾಡಿಕೊಳ್ಬೇಕು. ಹಾಗೆಯೇ ಹಲಸಿನ beejada halwa ಮಾಡುವಾಗ ನಮಗೆ ತುಂಬ ಫಾಸ್ಟ್ ಅಂತ ಮಾಡಬೇಕಂತಿಲ್ಲ, ಯಾಕಂದರೆ ಇದು ತುಂಬ ಬೇಗ ಏನು ಗಟ್ಟಿಯಾಗಲ್ಲ, ಒಂದು ಸ್ವಲ್ಪ ಹೊತ್ತು ಬೇಕಾಗುತ್ತೆ. ಆದ ಕಾರಣ ಇದನ್ನು ನಿಧಾನವಾಗಿ ಮಾಡಿಕೊಂಡ್ರೂ ಸಾಕಾಗುತ್ತೆ. ಇದರ ಮೇಲಿನಿಂದ ಒಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಒಂದು ಸ್ಪೂನ್ನ ಬ್ಯಾಕ್ ಸೈಡು ಸ್ವಲ್ಪ ತುಪ್ಪವನ್ನು ಸವರಿ ನಂತರ ಈ ಥರ ನೀವು ಮಾಡಿದರೆ ಒಳ್ಳೆ ಶೈನಿಂಗ್ ಇರುವಂತಹ halwa ನಮಗೆ ಸಿಗುತ್ತೆ. ಈಗ ಇದನ್ನೆಲ್ಲ ಸರಿ ಮಾಡಿ ಆಯಿತು. ಒಂದು ಸ್ವಲ್ಪ ತಣ್ಣಗಾದ ಬಳಿಕ ಮಾರ್ಕ್ ಮಾಡಿಕೊಂಡು ಬೇಕಾದ ಶೇಪಲ್ಲಿ ಕಟ್ ಮಾಡಿ ತೆಗೆದ್ರೆ ರುಚಿ ರುಚಿಯಾದ ಹಲಸಿನ beejada halwa ರೆಡಿ.